ಈಗ ಬಾಗಿಲು ಸೆಲೆಕ್ಷನ್ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ ಉತ್ತಮ ಅಂತ ನಾನು ಹೇಳಿದ್ದೆ. ಅತಿ ಅತಿ ಉತ್ತಮ, ಅತಿ ಅತಿ ಉತ್ತಮ. ಈ ಎರಡು ಮತ್ತೆ ಆರನೇ ಜಾಗ ಮಧ್ಯಮ ಅಂತ ಹೇಳಿದ್ದೆ. ಅಂದ್ರೆ ಮೀಡಿಯಂ, ಲಾಭನೂ ಇಲ್ಲ ನಷ್ಟನೂ ಇಲ್ಲ, ಪರವಾಗಿಲ್ಲ, ಏನು ಮೋಸ ಇಲ್ಲ. ಆದ್ರೆ 1 4 8 ಇದೆಯಲ್ಲ, ಸಪ್ರೇಟಾಗಿ ಬರ್ದ್ಬಿಡ್ತೀನಿ ಅದು. ಇದು ಡ್ಯಾಮೇಜ್ ಅಂತ. ಇದನ್ನ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದು ಅಂತಂದ್ರೆ ನೋಡಿ ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಸ್ಟಾರ್ಟ್ ಮಾಡ್ತೀರಿ, ಇಲ್ಲಿ ಪೂರ್ವದಲ್ಲಿ ಸ್ಟಾರ್ಟ್ ಮಾಡ್ತೀರಿ. ಇದು ಒಂದನೇ ಜಾಗ, ಎರಡನೇದು, ಮೂರನೇದು, 4, 5, 6, 7, 8, ಕರೆಕ್ಟ್ ಅಲ್ವಾ? ಈಗ ನೋಡಿ ಮೂರನೇದು ಯಾವುದು? ಈ ಪೂರ್ವದಲ್ಲಾದ್ರೆ ಸ್ಟಾರ್ಟಿಂಗ್ ಮಾಡೋದು ಇಲ್ಲಿಂದಾನೆ, ಎಲ್ಲ ರೀತಿಯಿಂದ ಸ್ಟಾರ್ಟ್ ಆಗೋದು ಪೂರ್ವ ಮಧ್ಯಭಾಗದಿಂದಲೇ, ಈಶಾನ್ಯದಿಂದ ಅಗ್ನಿಯಿಂದ ಸ್ಟಾರ್ಟ್ ಆಗಲ್ಲ. ಆವಾಗ ಅವರು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡಿರ್ತಾರೆ ಅಂತಂದ್ರೆ, ಒಂದನೇ ಭಾಗ ಕರ್ಮ ಬೇಡ, ಎರಡನೇ ಭಾಗ ದಕ್ಷಿಣ, ನೋಡಿ ಇದು ಉತ್ತಮ, ಕರೆಕ್ಟ್. ದಕ್ಷಿಣ ಆಗ್ನೇಯ ಎರಡನೇ ಭಾಗ ಮಧ್ಯ ಆದ್ರೂ ಉತ್ತಮ ಇದ್ರೂ ಮಧ್ಯಮದಲ್ಲೇ ಇರುತ್ತೆ. ಮೂರನೇದು ಉತ್ತಮ ಅಂತ ಕೊಟ್ಟಿದ್ದೀನಿ ನೋಡಿ, ಇದು ದಕ್ಷಿಣ. ಐದನೇದು ಉತ್ತಮ, ಯಾಕೆ ಗೊತ್ತಾ? ನಾಲ್ಕನೇ ಡೇಂಜರ್, ಇಲ್ಲಿ ಯಾರು ಇರಲ್ಲ ಇಲ್ಲಿ, ಗೊತ್ತಾಯ್ತಲ್ಲ? ಇಲ್ಲಿ ನೋಡಿ ಕ್ಯಾಲ್ಕುಲೇಷನ್ ಗೊತ್ತಾಯ್ತಲ್ಲ ಇವಾಗ, ಇದು ಯಾರು ಇಡೋದೇ ಇಲ್ಲ. ಐದನೇ ಭಾಗ ಯಾವ್ದು? ಇಲ್ಲಿಂದ 1 2 3 4 5 ಇಲ್ಲಿ ಬರೆದಿದ್ದು ನೋಡಿ, ಇದು ಉತ್ತಮ, ಸರಿನಾ? ಇದಾದ್ಮೇಲೆ ಆರನೇ ಭಾಗ ನೋಡಿ ಮಧ್ಯಮ, ನೋಡಿ ಇದು ಆಯ್ತು, ಓಕೆನಾ? ಇದು ವಾಯುವ್ಯ ಅಂತಂದ್ರು ಇದೇ ಬಿಡು, ಆರು ಅಂತಂದ್ರೆ ಇದು ವಾಯು ಮೂಲೆ, ಈ ಕಡೆ ಈ ಕಡೆ, ಇದು ಕೆಟ್ಟ ಜಾಗ, ಇದು ಕೆಟ್ಟ ಜಾಗ, ಇದು ಕೆಟ್ಟ ಜಾಗ, ಇವು ನಾಲ್ಕು ಕೆಟ್ಟ ಜಾಗಗಳಂತ ಎಲ್ಲರಿಗೂ ಗೊತ್ತಿದೆ. ಈಗ ಇದು ಉತ್ತಮ, ಅದು ಯಾವ್ದಾಯ್ತು? ಆರಾಯ್ತು. ಅಂದ್ರೆ ಇದು ಮೀಡಿಯಂ, ಇದು ಮೀಡಿಯಂ, ನೋಡಿದ್ರ 2 6 ಮೀಡಿಯಂ ಬಂತ. 3 5 7 ಅಂತಂದಾಗ ಏಳನೇ ಜಾಗ ಯಾವುದು? ಇದು ಸುಖಸ್ಥಾನ ಆಗೋಯ್ತು, ಐದನೇ ಭಾಗ. ಆರನೇ ಭಾಗ ಆಯ್ತು, ಏಳನೇ ಭಾಗ ಯಾವುದು ನೋಡಿದ್ದು ಉತ್ತರ. ಆದ್ರೆ ಎಂಟನೇ ಭಾಗ ಇವರಿಗೆ ನೆಗೆಟಿವ್, ಈಶಾನ್ಯ ಭಾಗ ಆಗೋದಿಲ್ಲ. ಈ ಒಂದು ಆಕಾರದ ಮೇಲೆ 3 5 ಉತ್ತಮ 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 ಅಂತ, ಇದು ಕರ್ಮ ಇವರಿಗೆ. ಹಾಗಾಗಿ ಇವರಿಗೆ ಈ ಒಂದು ದಕ್ಷಿಣದಲ್ಲಿರುವಂತ ಮತ್ತೆ ಪಶ್ಚಿಮದಲ್ಲಿರುವಂತ ಉತ್ತರದಲ್ಲಿರುವಂತ ಬಾಗಿಲುಗಳು ಅತಿ ಉತ್ತಮ ಉತ್ತಮ ಉತ್ತಮ. ಯಾರು ಆ ಇಂದ ಅಮ್ಮಹ ತನಕ ಹೆಸರಿಟ್ಕೊಂಡಿರೋರ್ಗೆ. ನೆಕ್ಸ್ಟು ಇದೇ ಒಂದು ಕಾನ್ಸೆಪ್ಟು.